ఈ పొద్దు ఏమి విశేషం అంటే, ನಮ್ಮ ಈ ಸೇರಿಂಡೆ ವಿಶೇಷము ಉದ್ದೇಶము మనము చేయగలిసి ఉండేది ఏమి ఉద్దేశం అంటే, ಲೋಕಸಭಾ ಚುನಾವಣೆ 26 ಅಂದು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ KV Gautam ಏನು ಹೈಕಮಾಂಡ್ ಅವರು ಆಯ್ಕೆ ಮಾಡಿ ನಮಗೆ ಒಳ್ಳೆಯ ಅಭ್ಯರ್ಥಿಯನ್ನು ಕೊಟ್ಟಿದ್ದಾರೆ. ನಾವು ಈ ಒಂದು ಅದಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ 23 ಶಾಸಕರ ಅಭ್ಯರ್ಥಿಯಾದಂತಹ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಆದಿನಾರಾಯಣನವರು ಮತ್ತು ಬ್ಲಾಕ್ ಅಧ್ಯಕ್ಷರು ಮತ್ತು ನೀಲಕಂಠನವರು ಮತ್ತು ಈ ಭಾಗದ ಕಾಂಗ್ರೆಸ್ ಉಸ್ತುವಾರಿಯಾದಂಥ ರಾಜೇಂದ್ರ ಗೌಡ ಅವರು, ಮಹಿಳಾ ಅಧ್ಯಕ್ಷರುಗಳು ಮತ್ತು ಇತರೆ ತಾಲೂಕು ಎಲ್ಲ ಮುಖಂಡರುಗಳು ಮತ್ತು ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯಿತಿ ಮುಖಂಡರಾದಂಥ ಲಕ್ಷ್ಮೀನಾರಾಯಣ, ಆನಂದ್ ಗೌಡಣ್ಣ, ಎಲ್ಲ ಮುಖಂಡರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಸೇರಿದ್ದೀವಿ. ನಾವೇನಿಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂತಹ ಹೇಳ್ತಾ ಇದ್ರು, ಹೇಳಿದ್ದಾರೆ. ಇವಾಗಲೇ ಎಲ್ರಿಗೂ ಗೊತ್ತಿರುವಂಥ ವಿಷಯನೇ. ಕಾಂಗ್ರೆಸ್ 5 ಗ್ಯಾರಂಟಿಗಳೇನಿದೆಯೋ ನಮ್ಮ ಅಜೆಂಡಾ ಏನು ಅವ್ರ ಮನೆ ಬಾಗಿಲಿಗೆ ತಲುಪಿದೆ. ಇವಾಗಲಾಗಲೇ ಎಲ್ಲ ಮಹಿಳೆಯರಿಗೂ ಎಲ್ರಿಗೂ ತಲುಪ್ತಾ ಇದೆ. ಏನು 5 ಗ್ಯಾರಂಟಿಗಳಿದೆ ಅದನ್ನು ಹೇಳಿಕೊಂಡು ನಾವು ಪ್ರತಿಯೊಂದು ಬೂತಲ್ಲೂ ಅಷ್ಟೇ ಮನೆ ಮನೆಗೂ ತೆರಳಿ ಅವರ ಮನಸ್ಸನ್ನು ಪರಿವರ್ತನೆ ಮಾಡಿ ಮತ ಯಾಚನೆಯನ್ನು ಬದಲಾಯಿಸಿಕೊಂಡು ಗೌತಮರನ್ನು ತಪ್ಪದೆ ಹೆಚ್ಚಿನ ಮತಗಳನ್ನು ಕೊಟ್ಟು ನಮ್ಮ ಬೂತನ್ನು ಮೆಜಾರಿಟಿಯನ್ನು ಕೊಟ್ಟು ಜಯಗಳಿಸಬೇಕು ಅಂತ ಹೇಳ್ತಾ, ಹಾಗೆ ನಮ್ಮ BJP ಏನು ನಮಗೆ ಆವಾಗ ಮೋದಿ ಏನು ಹೇಳಿದ್ದಾರೆ, ಅವ್ರು ಹೇಳಿರುವಂಥ ಮಾತುಗಳೆಲ್ಲ ನಾವು ನೋಡ್ತಾನೇ ಇದ್ದೀವಿ. ಏನು 15 ಲಕ್ಷ ಇರ್ಬೋದು, ಮತ್ತು ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದುವರೆಗೂ ಒಂದು ಸ್ಮಾರ್ಟ್ ಸಿಟಿಯನ್ನು ಮಾಡಿಲ್ಲ. ಹಾಗೆ ಪ್ರತಿಯೊಬ್ಬ MP-ಯನ್ನು ಏನು ದತ್ತು ತಗೊಂಡು ಒಂದು ಒಂದು ಗ್ರಾಮ 10 ಗ್ರಾಮ ನೀವು ತಗೊಂಡು ಅಭಿವೃದ್ಧಿ ಪಡಿಸಬೇಕು ಅಂತ ಮೋದಿ ಆಶ್ವಾಸನೆ ಕೊಟ್ಟಿದ್ದರು. ಆದರೆ ಒಂದು ಗ್ರಾಮವನ್ನು ಒಬ್ಬ MP-ನೂ ಸಹ ಒಂದು ಗ್ರಾಮವನ್ನು ಅಭಿವೃದ್ಧಿ ಪಡಿಸಿಲ್ಲ, ನಿದರ್ಶನನೇ ಇಲ್ಲ. ಅವರು ಸುಳ್ಳುಗಳು ಹೇಳ್ತಾ ಬಂದಿದ್ದಾರೆ. ಹಾಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, SC STಗೆ ಸ್ಲೋ ಪಾಯ್ಸನ್ ಥರ ಏನು ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕಟ್ ಮಾಡ್ತಾ ಇದ್ದಾರೆ ಅವರು. ಯಾವ ಥರ ಅಂದರೆ ಖಾಸಗೀಕರಣ, ಚೌಡಪ್ಪನವ್ರು ಹೇಳಿದ್ರು ಅವಾಗಲೇ, ಇಂದಿರಾ ಗಾಂಧಿ ಕಾಲದಲ್ಲಿ 60 ಏನು ಸಮಸ್ಯೆಗಳನ್ನು ಸ್ಯಾಂಕ್ಷನ್ ಮಾಡಿದ್ರು. ಆದರೆ ಮೋದಿ ಸರ್ಕಾರದಲ್ಲಿ ಅದನ್ನೆಲ್ಲ ಖಾಸಗೀಕರಣವನ್ನು ಮಾಡಿ ಅದರಲ್ಲಿ ಸೇರಿದ್ರೆ ಮೆರಿಟ್ ಮೇಲೆ ಸೇರಬೇಕಾಗುತ್ತೆ ಹೊರತು ಖಾಸಗೀಕರಣದಲ್ಲಿ ಸರ್ಕಾರ ಉದ್ಯೋಗದಲ್ಲಿ ಇದು ಇರೋದನ್ನು ವಂಚಿತರಾಗ್ತಾ ಇದ್ದೀವಿ ನಾವು. SC STಗೆ ಮೀಸಲಾತಿಯನ್ನು ಸ್ಲೋ ಪಾಯ್ಸನ್ ಆಗಿ ಕಟ್ ಮಾಡ್ತಾ ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಮೀಸಲಾತಿ SC ST ಏನು ಇದೆಯಾ, ನಾವು ಅಭಿವೃದ್ಧಿ ಪಡಿಬೇಕಾದ್ರೆ ಆ ಮೀಸಲಾತಿ ಹೋಗುತ್ತೆ. ಅದಕ್ಕೆ ನಾವು ಆ ಒಂದು BJP ಪಕ್ಷಕ್ಕೆ ವಿರುದ್ಧವಾಗಿ ವರ್ತಿಸುತ್ತೇವೆ. ಕಾಂಗ್ರೆಸ್ ಪಕ್ಷ ಆ ಕಾಲದಿಂದನೂ ಬಡವರ ಪಕ್ಷ, ಬಡವರ ಏಳಿಗೆಯ ಪಕ್ಷವಾಗಿದೆ. ಅದನ್ನು ನಾವು ಮರಿಬಾರ್ದು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಈ ಮಾತನ್ನು ಮುಗಿಸ್ತೀನಿ. ಹಾಗೆ ನಮ್ಮ ಪಂಚಾಯಿತಿಯಲ್ಲಿ ಪ್ರತಿಯೊಬ್ಬರು ಮನೆ ಮನೆಗೆ ಹೋಗಿ ಆ ಒಂದು ಗ್ಯಾರಂಟಿಗಳನ್ನು ಹೇಳಿ ನಾವು ಮತವನ್ನು ಪರಿವರ್ತನೆ ಬಳಸ್ಕೊಂಡು ನಮ್ಮ ಬೂತ್ಗಳಲ್ಲಿ ನಾವು ಮೆಜಾರಿಟಿ ಕೊಡಬೇಕೆಂದು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.